ದೇವರು ಅನ್ನೋದೊಂದು ದೇವಸ್ಥಾನದಲ್ಲಿ ಬಿಟ್ಟು ಪ್ರತಿಯೊಂದು ಈ ಭೂಮಂಡಲದಲ್ಲಿ ಪ್ರತಿಯೊಂದು ಚಿಕ್ಕ ಚಿಕ್ಕ ಜಾಗದಲ್ಲಿ ಕೂಡ ಒಂದು ದೇವರಿದ್ದಾರೆ ಅನ್ನೋದನ್ನು ನಾವು ಸ್ಪಷ್ಟಪಡಿಸ್ತೇವೆ. ಅಥವಾ ಒಂದು ತಪ್ಪು ಮಾಡುವಾಗ ನಾವು ಒಂದು ಹಿರಿಯರು ಹೇಳಿರುವಂತಾಗಿರ್ಬೋದು ಅಥವಾ ನಮ್ಮ ತಂದೆ ತಾಯಿಗಳೊಂದು ಹೇಳಿರ್ತಾರೆ, ನೀನು ಏನೇ ಮಾಡಿದರೆ ಕೂಡ ಅಥವಾ ನೀನು ಒಂದೆಷ್ಟೇ ತಪ್ಪುಗಳನ್ನು ನಿನ್ನ ಮನಸ್ಸಿಂದ ಅಥವಾ ನಿನ್ನ ಬಾಯಿಂದ ನೀನು ತಪ್ಪು ಹೇಳಿದ್ರು ಕೂಡ ಮೇಲೆ ಒಬ್ಬ ಇರುವ ದೇವನು ಯಾವತ್ತೂ ಕೂಡ ನಿನ್ನನ್ನು ನೋಡ್ತಿರ್ತಾನೆ ಅನ್ನೋದನ್ನು ನಾವು ಕೇಳಿರ್ತೇವೆ ಸಾಮಾನ್ಯವಾಗಿ. ಯಾಕೆ ಈ ಮಾತನ್ನು ಹೇಳ್ತಾರೆ ಅನ್ನೋದನ್ನು ನಾವು ಒಂದು ಈ ಶ್ಲೋಕದ ಮುಖಾಂತರ ತಿಳಿದುಕೊಳ್ಬೋದು. ಅಥವಾ ನಾವು ಯಾರಿಗೆ ಕೂಡ ನಾವು ಯಾರೂ ಒಂದು ನಮ್ಮನ್ನು ನೋಡ್ತಿಲ್ಲ ಅಥವಾ ಯಾರೂ ನಮ್ಮನ್ನು ಒಂದು ಕಾಣ್ತಿಲ್ಲ ಅನ್ನುವಾಗ ನಾವು ತಪ್ಪುಗಳನ್ನು ಮಾಡ್ತೇವೆ ಅಥವಾ ನಮ್ಮ ಮನಸ್ಸಿನಲ್ಲೇ ಒಂದು ಕೆಟ್ಟ ಅಭಿಪ್ರಾಯಗಳನ್ನು ಇಟ್ಕೊಂಡಿರ್ತೇವೆ. ಆದರೆ ದೇವನೊಬ್ಬನು ಇರ್ತಾನೆ. ದೇವರು ಎನ್ನುವುದು ಒಂದು ನಮ್ಮ ಆತ್ಮದಲ್ಲೇ ಇರ್ತಾರೆ. ನಾವು ಎಷ್ಟೇ ಒಂದು ಕೆಟ್ಟ ಗುಣಗಳು ಮಾಡಿದ್ರೆ ಕೂಡ ದೇವರಿಗೆ ಗೊತ್ತಾಗ್ತಾ ಇರ್ತದೆ. ದೇವರು ಒಂದು ದೇವಸ್ಥಾನದಲ್ಲಿ ಇದ್ದಾರೆ ಅನ್ನೋ ಮೂರ್ಖರಕ್ಕಿಂತ ನಮ್ಮ ಮನಸ್ಸಿನಲ್ಲೇ ಇದ್ದಾರೆ ಅಂತ ಹೇಳಿ ಯಾರು ಕೂಡ ಒಂದು ಅರ್ಥಿಕೊಂಡಿರಲ್ಲ. ದೇವರೆಂಬುದು ನಮ್ಮ ಆತ್ಮದಲ್ಲಿ ನೆಲೆಯೂರಿ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ದೇವರಿರ್ತಾರೆ ಅನ್ನೋದನ್ನು ಸತ್ಯವಾಗಿರ್ತದೆ. ಅಷ್ಟೇ ಅಲ್ಲದೆ ಒಂದು ಗುರು ಹಿರಿಯರು ಹೇಳ್ತಾರೆ, ನೀನು ಮಾಡಿದಂತಹ ತಪ್ಪುಗಳನ್ನು ದೇವರು ಒಂದು ಲೆಕ್ಕ ಹಾಕ್ತಾ ಇರ್ತಾರೆ ಅಥವಾ ಪರೀಕ್ಷೆ ಮಾಡ್ತಾ ಇರ್ತಾರೆ ಅಥವಾ ನಿನ್ನನ್ನು ಕಾಣ್ತಾ ಇರ್ತಾರೆ. ನೀನೇನೇ ಮಾಡಿದ್ರು ಕೂಡ ಅದು ನಿನಗೆ ಬಡ್ಡಿ ಸಮೇತವಾಗಿ ನಿನಗೆ ಹಿಂದಿರುತ್ತದೆ ಅಂತ ಹೇಳುವ ಮಾತನ್ನು ನಾವು ಕೇಳಿರ್ತೇವೆ. ಆದರೆ ಅದನ್ನು ನಾವು ನಿರ್ಲಕ್ಷಿಸ್ತೇವೆ. ಹಾಗಿದ್ರೆ ದೇವರು ಒಂದು ಯಾವುದೇ ರೂಪದಲ್ಲಿ ಇರ್ತಾರೆ ಅಥವಾ ಒಂದು ದೇವರು ಅನ್ನೋದು ಒಂದು ಎಲ್ಲ ಜೀವಿಗಳಲ್ಲಿ ಕೂಡ ಇರ್ತಾರೆ. ಅಷ್ಟೇ ಅಲ್ಲದೆ ದೇವರಿಗೆ ಎಲ್ಲ ದೇವರು ಹೇಳ್ತಾರೆ ಎಲ್ಲ ಕಡೆ ಕೂಡ ಒಂದು ಜೀವಿಗಳನ್ನೋದು ಇದೆ. ಹಾಗಾಗಿ ಎಲ್ಲಿ ಕೂಡ ಜೀವಿಗಳು ಇರ್ತದೆ ಅಲ್ಲೆಲ್ಲ ಕೂಡ ಒಂದು ಶ್ರೀಕೃಷ್ಣರು ಇರ್ತಾರೆ ಅಥವಾ ಒಂದು ಪರಮಾತ್ಮರಿರ್ತಾರೆ ಅಂತ ಹೇಳೋದೊಂದು ಇದು ಒಂದು ಅರ್ಥ ಆಗಿದೆ. ಗಾಳಿಯಲ್ಲಿ ಆಗಿರ್ಬೋದು ಕ್ರಿಮಿಕೀಟಗಳು ಕೂಡ ಒಂದು ವಾಸಿಸ್ತಾ ಇರ್ತದೆ. ಅಷ್ಟೇ ಅಲ್ಲಿ ನೀರಿನಲ್ಲಿ ಇರ್ಬೋದು, ಜಲಚರಿಗಳಾಗಿರ್ಬೋದು, ಮೀನು, ತಿಮಿಂಗಲ, ಹೀಗೆ ನೀರಿನಲ್ಲಿ ಒಂದು ಜೀವಿಗಳಿಗೆ ಕೂಡ ಒಂದು ಜೀವಿಸ್ತಾ ಇರ್ತದೆ. ಅಷ್ಟೇ ಅಲ್ಲದೆ ಭೂಮಂಡಲದಲ್ಲಿ ಮಾನವರಾಗಿರ್ಬೋದು, ಪ್ರಾಣಿ ಪಕ್ಷಿಗಳು, ಹೀಗೆ ಹತ್ತು ಹಲವಾರು ಜನ ಮತ್ತು ಅಥವಾ ಒಂದು ಜೀವಿಗಳು ಜೀವಿಸ್ತಾ ಇದೆ. ಅಷ್ಟೇ ಅಲ್ಲದೆ ಒಂದು ಒಂದು ಅಗ್ನಿಯಲ್ಲಿ ಕೂಡ ಒಂದು ಜೀವಿಗಳು ಜೀವಿಸ್ತಾ ಇದೆ ಅನ್ನೋದನ್ನು ಈ ಶ್ಲೋಕದ ಮುಖಾಂತರ ತಿಳಿಬೋದು. ಅದೇ ಯಾಕೆ ಅಂತ ಹೇಳಿದರೆ ಒಂದು ಅಗ್ನಿ ಅನ್ನೋದು ಒಂದು ಅದನ್ನು ಸುಡ್ತದೆ ಅನ್ನೋದನ್ನು ಒಂದು ನಮಗೆಲ್ಲರಿಗೂ ಗೊತ್ತು. ಅಗ್ನಿಯಲ್ಲಿ ಒಂದು ಸುಟ್ಟು ಭಸ್ಮ ಆಗ್ತದೆ ಅಂತ ಹೇಳೋದು ನಮಗೆಲ್ಲರಿಗೂ ಗೊತ್ತಿರ್ತದೆ. ಆದರೆ ಆತ್ಮ ಎನ್ನೋದು ಕೂಡ ಒಂದು ಜೀವಿಗೆ ಹೋಲಿಸಿದ್ದಾರೆ. ಅಂದರೆ ಆತ್ಮ ಎನ್ನುವುದು ಯಾರಿಗೂ ಕೂಡ ಸುಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆತ್ಮ ಎನ್ನುವುದು ನಿರಂತರ, ಅದು ಕೂಡ ಒಂದು ಜೀವಿ ಅಂತ ಕೂಡ ಇಲ್ಲಿ ನಾವು ಹೋಲಿಸಿಕೊಂಡು ಹೇಳಿದ್ದಾರೆ. ಒಂದು ಶ್ಲೋಕ ಇಪ್ಪತ್ನಾಲ್ಕರಲ್ಲಿ ಒಂದು ಯಾವ ರೀತಿಯಾಗಿ ಒಂದು ಆತ್ಮನನ್ನು ಒಂದು ಆ, ಕಾಣಿದ್ದಾರೆ ಅಥವಾ ಒಂದು ಆತ್ಮ ಯಾವ ರೀತಿ ಅಂದರೆ ಸದಾಕಾಲವಾಗಿರ್ತದೆ ಅಥವಾ ಒಂದು ಎಲ್ಲೇ ಕೂಡ ಹೋದರೆ ಕೂಡ ಅದು ಆತ್ಮ ಎನ್ನುವುದು ಇರ್ತದೆ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಬನ್ನಿ ಹಾಗಿದ್ರೆ ಶ್ಲೋಕ ಇಪ್ಪತ್ನಾಲ್ಕರ ಅನುವಾದವನ್ನು ತಿಳಿದುಕೊಳ್ಳೋಣ. ಜೀವಾತ್ಮನನ್ನು ಮುರಿಯಲಾಗುವುದಿಲ್ಲ, ನೀರಿನಲ್ಲಿ ಕರಗಿಸಲು ಸಾಧ್ಯವಿಲ್ಲ, ಇದನ್ನು ಸುಡಲು ಸಾಧ್ಯವಿಲ್ಲ, ಒಣಗಿಸಲು ಸಾಧ್ಯವಿಲ್ಲ. ಈತನು ನಿತ್ಯನು, ಎಲ್ಲೆಡೆ ಇರುವನು, ಬದಲಾವಣೆ ಇಲ್ಲದವನು, ಅಚಲನಾದವನು ಮತ್ತು ಸನಾತನವಾಗಿಯೂ ಒಂದೇ ಆಗಿರುತ್ತಾನೆ.
ಒಂದು ಆತ್ಮ ಎನ್ನುವುದು ಒಂದು ಸನಾತನವಾಗಿರ್ತದೆ, ಅಂದರೆ ನಿರಂತರವಾಗಿರ್ತದೆ. ಅಷ್ಟೇ ಅಲ್ಲದೆ ಅದಕ್ಕೆ ಯಾವತ್ತೂ ಕೂಡ ಆಯುಷ್ ಅನ್ನೋದು ಅಥವಾ ಅಂತ್ಯ ಅನ್ನೋದು ಇಲ್ವೇ ಇಲ್ಲ ಅನ್ನೋದನ್ನು ಒಂದು ಶ್ರೀಕೃಷ್ಣರು ಒಂದು ಶ್ಲೋಕದ ಮುಖಾಂತರ ಹೇಳ್ತಿದ್ದಾರೆ. ನಾವು ಯಾವುದೇ ಒಂದು ಜೀವಿಯನ್ನು ತೆಗೆದುಕೊಂಡಾಗ ಅಥವಾ ಒಂದು ಯಾವುದೇ ಒಂದು ಈ ಜಲಚರಿಗಳನ್ನು ಆಗಿರ್ಬೋದು, ಅದಕ್ಕೆ ಹೊರಗೆ ಬಂದ ಮೇಲೆ ಬದುಕಲಿಕ್ಕಾಗಲ್ಲ. ಈ ಮೀನು ಆಗಿರ್ಬೋದು, ತುಂಬ ಹೊತ್ತು ಒಂದು ನೀರಿನಲ್ಲಿ ನೀರಿನಲ್ಲೇ ಬಿಟ್ಟು ಆ ಕಡೆ ಇದ್ರೆ ಅದು ಸತ್ತು ಹೋಗ್ತದೆ. ಒಂದು ಗಾಳಿ ಇಲ್ಲದೆ ಮನುಷ್ಯ ತುಂಬ ದಿವಸಗಳಾಗಿರ್ಬೋದು ಅಥವಾ ಒಂದು ತುಂಬ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಅಗ್ನಿಯಲ್ಲಿ ಕೂಡ ಅಷ್ಟೇ, ನಮಗೆ ತುಂಬ ಹೊತ್ತು ಒಂದು ಅಗ್ನಿಯಲ್ಲಿ ಕೂತ್ಕೊಳ್ಳಿಕ್ಕಾಗಲ್ಲ ಅಥವಾ ಒಂದು ಅಗ್ನಿಯಲ್ಲಿ ನಾವು ಸುಟ್ಟು ಭಸ್ಮ ಆಗ್ತೇವೆ. ಆದರೆ ಆತ್ಮ ಎನ್ನುವುದು ಎಲ್ಲಿ ಕೂಡ ಅದನ್ನು ಕರ ಒಂದು ನೀರಿನಲ್ಲಿ ಇಟ್ಟರೆ ಅದು ಕರಗಿಸ್ಲಿಕ್ಕಾಗಲ್ಲ. ಉಪ್ಪು ಹೇಗೆ ಕರಗ್ತದೆ ಅಥವಾ ಒಂದು ಸಕ್ಕರೆ ಹೇಗೆ ಕರಗ್ತದೆ, ಆತ್ಮ ಹಾಗೆ ಕರಗುವುದಿಲ್ಲ. ಅಷ್ಟೇ ಅಲ್ಲದೆ ಒಂದು ಬೆಂಕಿಯಲ್ಲಿ ದೇಹ ಹೇಗೆ ಸುಡ್ತದೆ, ಕಾಗದಗಳಾಗಿರ್ಬೋದು ಅಥವಾ ಒಣಗಿರುವಂತಹ ವಸ್ತುಗಳು ಹೇಗೆ ಒಂದು ಸುಟ್ಟು ಒಂದು ಭಸ್ಮ ಆಗ್ತದೆ, ಅದೇ ಅದೇ ರೀತಿ ಒಂದು ಆತ್ಮ ಭಸ್ಮ ಆಗುವುದಿಲ್ಲ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಅಂದರೆ ಆತ್ಮಕ್ಕೆ ಒಂದು ಯಾರಿಂದ ಕೂಡ ಸಾಧ್ಯ ಇಲ್ಲ. ಅದು ಅಷ್ಟೇ ಅಲ್ಲದೆ ಒಂದು ನೀರಿನಲ್ಲಿ ಕರಗಲ್ಲ, ಅದು ಸುಡುವುದಿಲ್ಲ, ಅದನ್ನು ಕತ್ತರಿಸ್ಲಿಕ್ಕಾಗಲ್ಲ, ಅದನ್ನು ಒಂದು ಗಾಳಿಯಲ್ಲಿ ಕೂಡ ಒಣಗಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಒಂದು ಶ್ಲೋಕದ ಮುಖಾಂತರ ಯಾಕೆ ಒಂದು ಉಪದೇಶವನ್ನು ಹೇಳ್ತಿದ್ದಾರೆ ಅಂದ್ರೆ, ಈಗ ಅರ್ಜುನರು ಒಂದು ಯೋಚನೆ ಮಾಡ್ತಾ ಇದ್ದಾರೆ, ಅಂದ್ರೆ ಕೌರವರಿಗೆ ನಾನು ಕೊಲ್ಲಬೇಕು ಅಂತ ಹೇಳಿ. ಆಗ ಹೇಳ್ತಾರೆ, ಆತ್ಮ ಎನ್ನುವುದು ಅವನಲ್ಲಿರುವ ಆತ್ಮ ಇನ್ನೊಂದು ದೇಹಕ್ಕೆ ಸೇರ್ತದೆ, ಹಾಗಿದ್ರೆ ನೀನು ಅವನನ್ನು ಹೇಗೆ ಕೊಲ್ತೀಯ ಅಂತ ಹೇಳುತ್ತಾರೆ. ಅಷ್ಟೆಲ್ಲ ನಾವು ದಿನನಿತ್ಯ ಒಂದು ಆ ದ್ವೇಷಗಳನ್ನು ನಾವು ಇನ್ನೊಬ್ಬರ ಮೇಲೆ ಹಾಗೆ ಸಾಗಿಸುವಾಗ ನಾವು ಅನ್ಕೊಂಡಿರ್ತೇವೆ, ಅವನನ್ನು ನಾನು ಸುಟ್ಟು ಬೂದಿ ಮಾಡಿದೆ ಅಥವಾ ಅವನನ್ನು ಕೊಂದೆ ಅಥವಾ ಅವನನ್ನು ಕತ್ತರಿಸಿದೆ, ಹೀಗೆ ಹತ್ತು ಹಲವಾರು ಒಂದು ಹೆಸರುಗಳನ್ನು ಇಟ್ಟುಕೊಳ್ತೇವೆ. ಆದ್ರೆ ಶ್ರೀಕೃಷ್ಣರು ಹೇಳ್ತಾರೆ, ನೀನು ಅವರನ್ನು ಕೊಲ್ಲಿಲ್ಲ, ಅವರ ದೇಹವನ್ನು ದಂಡಿಸಿದ್ಯಾ, ದೇಹವನ್ನು ಶಿಕ್ಷಿಸಿದ್ಯಾ, ದೇಹವನ್ನು ಕತ್ತರಿಸಿದ್ಯಾ, ದೇಹವನ್ನು ಸುಟ್ಟಿದ್ಯಾ ಹೊರತು ಅವರ ಆತ್ಮ ಅಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಅವರ ಆತ್ಮದಲ್ಲಿ ಒಂದು ಪರಮಾತ್ಮನಿರ್ತಾನೆ. ಅಷ್ಟೇ ಅಲ್ಲದೆ ಆತ್ಮ ಎನ್ನುವುದೇ ಒಂದು ನಿಜವಾದ ಒಂದು ಆ ಒಂದು ಜ್ಞಾನ ಅಂತ ಹೇಳಿರ್ಬೋದು, ಅಥವಾ ಒಂದು ಆತ್ಮ ಎನ್ನುವುದೇ ನಿಜವಾದ. ಹಾಗಿದ್ರೆ ಆತ್ಮನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಆ ಮನುಷ್ಯನನ್ನು ಕೂಡ ಕೊಲ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ನಾವು ಹೇಳ್ಬೋದು. ದೇಹವನ್ನು ದೇಹ ಅನ್ನೋದು ಯಾವತ್ತಾದ್ರೂ ಒಂದು ದಿವಸ ಮುಪ್ಪಿನಾಗಿರ್ಬೋದು ಅಥವಾ ಒಂದು ಆರೋಗ್ಯ ಅನಾರೋಗ್ಯದಿಂದ ನರಳಿ ಒಂದು ಸಾಯ್ಬೋದು. ಆದ್ರೆ ಆತ್ಮ ಎನ್ನುವುದು ನಿರಂತರವಾಗಿರ್ತದೆ. ಆಗ ನಾವು ಒಂದು ಪರಿಜ್ಞಾನ ಅಥವಾ ಒಂದು ಜ್ಞಾನೋದಯವಾಗ್ಬೇಕು. ಯಾಕಂದ್ರೆ ಮನುಷ್ಯನನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಅವನ ಒಂದು ಅವನ ಎಲ್ಲ ಕೂಡ ಒಂದು ಆತ್ಮದಲ್ಲೇ ಇರೋದ್ರಿಂದ ಅವನನ್ನು ನಾವು ಸುಡ್ಲಿಕ್ಕೆ ಕೂಡ ಆಗಲ್ಲ, ಒಂದು ಹೊಡಿಲಿಕ್ಕೆ ಕೂಡ ಆಗಲ್ಲ, ಅಷ್ಟೆಲ್ಲ ಸ್ಪ್ರೆಸ್ ಅವನನ್ನು ನೋಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಆ ದೇಹವನ್ನು ಮಾತ್ರ ನಾವು ಸುಟ್ಟಿದ್ದೇವೆ ಹೊರತಾಗಿ ಅವನ ಆತ್ಮವನ್ನು ಸುಟ್ಟಿಲ್ಲ ಅಂತ ಹೇಳಿ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಳಬಹುದು. ಹಾಗಾಗಿ ಒಂದು ದೇಹ ಅನ್ನೋದು ಕೂಡ ಒಂದು ಕೊನೆ ತನಕ ಅಲ್ಲ, ಆದರೆ ಆತ್ಮ ಎನ್ನುವುದು ನಿರಂತರ ಚಿರಕಾಲವಾಗಿ ಒಂದು ಸೂರ್ಯ ಚಂದ್ರರಿರುವವರೆಗೂ ಈ ಆತ್ಮ ಎನ್ನುವುದು ಇರು ಇರ್ತದೆ ಅಂತ ಹೇಳಿ ಶ್ಲೋಕದ ಮುಖಾಂತರ ನಾವು ತಿಳಿದುಕೊಳ್ಬೋದು. ಈ ಶ್ಲೋಕ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲದೆ ಹೊಸತಾಗಿ ವಿಡಿಯೋಗಳನ್ನು ನೋಡ್ತಿರೋರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.